ಮೊದಲಿಂದ ಕೂಡ ಸರ್ಕಾರದ ವತಿಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಶೇಕಡ ಹದಿನೆಂಟು ಪರ್ಸೆಂಟು ಸರ್ಕಾರದಿಂದ ಮೀಸಲಾತಿ ಪಡೀತಾ ಇದ್ವಿ, ಕೊಡ್ತಾ ಇದ್ವಿ. ಅದರಲ್ಲಿ ಸ್ವ ಸರಿಸುಮಾರು ನೂರ ಒಂದು ಜಾತಿಗಳು, ಅದರ ಉಪಜಾತಿಗಳು ಆ ಪ್ರತಿಫಲವನ್ನು ಪಡೀತಾ ಇತ್ತು. ಕಾಲಕ್ರಮೇಣ ಈ ಭಾರತ ದೇಶದ, ನಮ್ಮ ದಕ್ಷಿಣ ಭಾರತ ದೇಶದ ತೆಲಂಗಾಣ ರಾಜ್ಯದಲ್ಲಿ ಸಹೋದರರಾದಂಥ ಮಂದಕೃಷ್ಣ ಮಾದಿಗರವರು ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತಕ್ಕಂಥ ಹೋರಾಟವನ್ನು ಅವರು ಪ್ರಾರಂಭ ಮಾಡಿದ ಮೇಲೆ ಅದು ತೆಲಂಗಾಣ ಮತ್ತು ಆಂಧ್ರದಲ್ಲಿ ಪ್ರಭಾವಿತಗೊಂಡು ಅದು ಕರ್ನಾಟಕಕ್ಕೂ ಕೂಡ ಅದು ಪಥಸಂಚಲನ ಮಾಡ್ತು. ಅದರಡಿಯಲ್ಲಿ ಮಾನ್ಯ ದಿವಂಗತರಾದಂಥ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಆಯಿತು, ಇಲ್ಲಿ ಬಹುಸಂಖ್ಯಾತರು ಪರಿಶಿಷ್ಟ ಜಾತಿಯವರಿದ್ದಾರೆ, ಅವರಿಗೊಂದು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತಕ್ಕಂಥ ಕೂಗು ದಕ್ಷಿಣ ಭಾರತದ ತೆಲಂಗಾಣ ಮತ್ತು ಆಂಧ್ರದಿಂದ ಪ್ರಾರಂಭ ಆಗಿದೆ. ಇದು ಏನು, ಇದಕ್ಕೊಂದು ಆಯೋಗ ಮಾಡೋಣ ಅಂತಕ್ಕಂಥ ವಿಚಾರದಲ್ಲಿ ಅವರು ಒಂದು ಆಯೋಗವನ್ನು, ಸದಾಶಿವ ಆಯೋಗವನ್ನು, ಜಸ್ಟಿಸ್ ಸದಾಶಿವ ಆಯೋಗವನ್ನು ರಚನೆ ಮಾಡಿದ್ರು ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಎರಡರಲ್ಲಿ. ಆ ಆಯೋಗ ಇಡೀ ರಾಜ್ಯದಲ್ಲಿ ಸಂಚಲನ ಮಾಡಿ ಸಂಚಾರ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಜಾತಿ ವರ್ಗೀಕರಣ ಯಾವ ರೀತಿ ಮಾಡಬೇಕು, ಯಾವ್ಯಾವ ಜಾತಿ ಎಷ್ಟೆಷ್ಟಿದ್ದಾರೆ, ಯಾವ್ಯಾವ ಜಿಲ್ಲೆಯಲ್ಲಿ ಯಾರ್ಯಾರು ಹೆಚ್ಚು, ಯಾವ್ಯಾವ ಜಾತಿಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತಕ್ಕಂಥ ಸಮೀಕ್ಷೆಯನ್ನು ಕೈಗೊಂಡಾಗ ಕೆಲವು ಗೊಂದಲಗಳು ರಾಜ್ಯಾದ್ಯಂತ ಕಂಡು ಬಂತು. ಕಾರಣ, ಈ ಕರ್ನಾಟಕ ರಾಜ್ಯವನ್ನು ನಾವು ನಾಲ್ಕು ಭಾಗಗಳಾಗಿ, ರೆವಿನ್ಯೂ ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಒಂದೊಂದು ರೆವಿನ್ಯೂ ಭಾಗದಲ್ಲಿ ಕೂಡ ನಮ್ಮ ಜಾತಿ, ನಮ್ಮ ಸಹೋದರರ ಜಾತಿ ಮಾದಿಗ ಜಾತಿ ಮತ್ತು ನಮ್ಮ ಒಳೇರಿ ಜಾತಿ ಒಂದೊಂದು ರೆವಿನ್ಯೂ ಡಿವಿಷನ್ನಲ್ಲಿ ಒಂದೊಂದು ರೀತಿಯಲ್ಲಿ ಗುರುತಿಸಿಕೊಂಡಿದೆ. ಉದಾಹರಣೆಗೆ ಉತ್ತರ ಕರ್ನಾಟಕದಲ್ಲಿ ಚಲವಾದಿಗಳಂದರೆ ನಾವಾಗಿದ್ದೀವಿ, ಒಳ್ಳೆಯರಾಗಿದ್ದೀವಿ. ಮಾದಿಗರಂದರೆ ನಮ್ಮ ಸಹೋದರ ಜಾತಿ ಮಾದಿಗರದಾಗಿದೆ. ಇನ್ನು ಓಲ್ಡ್ ಮೈಸೂರು ಏರಿಯಾ ಅಂದರೆ ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿತ್ರದುರ್ಗ ಕೆಲವು ಭಾಗಗಳು ಈ ಕಡೆ ಏಕೆ ಎಡಿ ಆಗಿದ್ದಾರೆ, ಎಡಿ ಏಕೆ ಆಗಿದ್ದಾರೆ ಅಂದರೆ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ. ಉದಾಹರಣೆಗೆ ಎರಡು ಸಾವಿರದ ಏಳರ ಹಿಂದೆ ಅಖಂಡ ಕೋಲಾರ ಇದ್ದಾಗ ಎರಡು ಉಪವಿಭಾಗಗಳಿತ್ತು. ಒಂದು ಉಪವಿಭಾಗ ಬಂದು ಚಿಕ್ಕಬಳ್ಳಾಪುರ, ಮತ್ತೊಂದು ಉಪವಿಭಾಗ ಬಂದು ಕೋಲಾರ. ಈ ಭಾಗದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಉಪವಿಭಾಗದಲ್ಲಿ ಆದಿ ಕರ್ನಾಟಕ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು, ಆದಿ ದ್ರಾವಿಡರ ಅಂತಂದರೆ ನಮ್ಮ ಜಾತಿಯಾದಂಥ ಒಳ್ಳೆಯರಾಗಿದ್ದರು. ಈ ಉಪವಿಭಾಗದಲ್ಲಿ, ಕೋಲಾರ ಉಪವಿಭಾಗದಲ್ಲಿ ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ, ಬಂಗಾರಪೇಟೆ ಈ ಪ್ರಾಂತ್ಯದಲ್ಲಿ, ಕೆ ಜಿ ಎಫ್ ಈ ಭಾಗದಲ್ಲಿ ಆದಿ ದ್ರಾವಿಡ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು, ಆದಿ ಕರ್ನಾಟಕ ಅಂದರೆ ನಮ್ಮ ಜಾತಿಯಾದಂಥ ಒಳ್ಳೆಯರಾಗಿದ್ದರು. ಈ ಗೊಂದಲಗಳನ್ನು ಬಂದಿದ್ದರಿಂದ ಏನು ಈ ಆಯೋಗ, ಸದಾಶಿವ ಆಯೋಗ ಫುಲ್ ಏನು ಸ್ಟ್ಯಾಟಿಸ್ಟಿಕ್ಸ್ನ ತಗೊಳ್ಳೋಕ್ಕೆ ಕಷ್ಟ ಆಯಿತು. ಆದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಒಂದು ಆಯೋಗ ಅದು ಒಂದು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದ್ದು ಆಯಿತು. ಅದು ಚರ್ಚೆಗಳು ಬಂತು. ನಮ್ಮ ನಮ್ಮದೇ ಸಮುದಾಯದ ಮುಖಂಡರು, ಸಚಿವರು, ಮೊನ್ನೆ ಕೆ ಎಚ್ ಮುನಿಯಪ್ಪನವರು, ಖರ್ಗೆ ಸಾಹೇಬರು, ಪರಮೇಶ್ವರ್ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಅವರು, ತಿಮ್ಮಾಪುರವರು ಮತ್ತು ಕಾರಜೋಳರವರು, ನಮ್ಮ ಎರಡು ಜಾತಿಗಳನ್ನು ಪ್ರತಿನಿಧಿಸ್ತಕ್ಕಂಥ ವಿವಿಧ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿದ್ದಂಥ ನಮ್ಮ ಸಮುದಾಯದ ಮುಖಂಡರು ಕೂಡ ಅನೇಕ ಬಾರಿ ಚರ್ಚೆಗಳು ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಚರ್ಚೆಗಳಾಯಿತು. ಮತ್ತು ನಮ್ಮ ಸಹೋದರ ಜಾತಿಗಳು ಕೂಡ ಅದಕ್ಕೆ ಮಾದಿಗ ದಂಡೋರ ಅಂತ ಕಟ್ಟಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕೂಡ ಅವರು ಪ್ರಭಾವಿತರಾಗಿ, ಮಂದಕೃಷ್ಣ ಮಾದಿಗರವ್ರನ್ನ ಪ್ರಭಾವಿತರಾಗಿ ಅವರು ಕೂಡ ಅಲ್ಲಿ ಹೋರಾಟಗಳು ಮಾಡಿ ನಮ್ಮದೇ ಜನಸಂಖ್ಯೆ ಜಾಸ್ತಿ ಇದೆ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಹೋರಾಟಗಳನ್ನು ಅವರು ಪ್ರಾರಂಭ ಮಾಡಿದ್ರು. ಅದರಂತೆ ನಮ್ಮ ಛಲವಾದಿ ಸಮುದಾಯದವರು ಕೂಡ ನಾವು ಕೂಡ ಇಲ್ಲ ನಾವು ಜಾಸ್ತಿ ಇದ್ದೀವಿ, ನಮ್ಮ ಸಮುದಾಯಕ್ಕೂ ಕೂಡ ಮೀಸಲಾತಿ ಜಾಸ್ತಿ ಕೊಡಬೇಕು ಅಂತಕ್ಕಂಥ ಒಂದು ಯಥೇಚ್ಛವಾದಂಥ ಕೂಗು ಬಂತು. ಅದರಂತೆ ಮ ಘನ ಸರ್ಕಾರ ಮತ್ತೆ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ರವರನ್ನು ಒಂದು ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿ ಇದನ್ನು ನೋಡಿ ಇದನ್ನು ಚರ್ಚೆ ಮಾಡಿ ಒಂದು ಇದು ಕೊಡಿ, ವರದಿ ಕೊಡಿ ಅಂತಕ್ಕಂಥ ವಿಚಾರದಲ್ಲಿ ನಾಗಮೋಹನ್ ದಾಸ್ ಅವ್ರನ್ನ ಮಾಡಿ ಈಗ ನಾಗಮೋಹನ್ ದಾಸ್ ಅವರು ವರದಿನೂ ಕೊಟ್ಟಿದ್ದಾಯಿತು. ಅದು ನಮ್ಮ ನಮ್ಮ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಕೈ ಸೇರ್ತು ವರದಿ. ಅದೇ ಮತ್ತೆ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗಲ್ಲಿ ಚರ್ಚೆಗೆ ಬಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಕೂಡ ಅವೈಜ್ಞಾನಿಕವಾಗಿ ಕೂಡಿದೆ, ಈ ಥರ ಆಗಿದೆ ಅಂತಕ್ಕಂಥ ಕೆಲವು ಸಚಿವರು ಅದನ್ನು ಪ್ರಸ್ತಾಪ ಮಾಡಿದ್ರಿಂದ ಮತ್ತೆ ಘನ ಸರ್ಕಾರ ಏನು ಮಾಡಿದೆ, ಈಗ ಮತ್ತೊಮ್ಮೆ ಈ ಏಪ್ರಿಲ್ ಆರರಿಂದ ರೀಸರ್ವೆ ಮಾಡ್ತಾ ಇದೆ. ಪ್ರತಿಯೊಂದು ಹಳ್ಳಿಗೆ ಬಂದು ಈ ಜಾತಿಗಳು ಪ್ರಬಲವಾದ ಎಸ್ ಸಿನಲ್ಲಿ ಪ್ರಬಲವಾದ ಜಾತಿಗಳು ಹೊಲೆಯ ಮತ್ತು ಮಾದಿಗ, ಇವರಿಗೆ ಮೀಸಲಾತಿಯಲ್ಲಿ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಸರ್ಕಾರ ಮತ್ತೆ ರೀಸರ್ವೆಗೆ ಕಳಿಸ್ಕೊಟ್ಟಿದೆ. ಈ ರೀಸರ್ವೆ ಅವರು ಬರ್ತಾರೆ, ಯಾರು ಮಿನಿಸ್ಟರ್ಗಳು ಬರ್ತಾರೋ ಇಲ್ಲ ಯಾರು ರೆವಿನ್ಯೂ ಇಲಾಖೆಯವರು ಬರ್ತಾರೋ, ಯಾವ ಇಲಾಖೆಯವರು ಬರ್ತಾರೆ, ಪ್ರತಿ ಕಾಲೋನಿಗೆ ಪ್ರತಿ ಮನೆ ಹತ್ರನೂ ಬರ್ತಾರೆ. ಬಂದಾಗ ನಾವೇನು ಈಗ ಆದಿ ದ್ರಾವಿಡ, ಆದಿ ಕರ್ನಾಟಕ, ಛಲವಾದಿ ಮತ್ತೊಂದು ಮತ್ತೊಂದು ಏನೇ ಅಂತ ಗುರುತಿಸ್ಕೊಂಡಿದ್ದೀವೋ ಅದರ ಅಡಿಯಲ್ಲಿ ಪಕ್ಕದಲ್ಲಿ ಕಂಪಲ್ಸರಿಯಾಗಿ ನಾವು ಹೊಲೆಯರು, ಈಗ ಆದಿ ಕರ್ನಾಟಕ ಅಂತ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಬಂದಿದ್ರು ಪಕ್ಕದಲ್ಲಿ ಹೊಲೆಯರು ಅಂತ ಬರ್ಸ್ರಿ, ಆದಿ ಕರ್ನಾಟಕ ಅಂತ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದುವರೆಗೂ ಬಂದಿದ್ರೆ ಅದ್ರ ಪಕ್ಕದಲ್ಲಿ ಹೊಲೆಯರು ಅಂತ ಬರೆಸ್ರಿ, ಇಲ್ಲ ನೀವು ಛಲವಾದಿಗಳು ಅಂತ ಮನೆ ನೀವೇನಾದ್ರೂ ನಮೂದು ಮಾಡ್ಕೊಂಡಿದ್ರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದುವರೆಗೂ ಆ ಥರ ಬರ್ತಾ ಇದ್ರೆ ಅದ್ರ ಪಕ್ಕದಲ್ಲಿ ನಾವು ಕಡ್ಡಾಯವಾಗಿ ನೀವು ಹೊಲೆಯರು ಅಂತ ಬರ್ಸ್ಬೇಕು ಬರೆಸ್ಬೇಕು. ಕಾರಣ ಏನಪ್ಪ ಅಂತಂದ್ರೆ ಸ್ಪಷ್ಟವಾದಂಥ ನಿಖರವಾದಂಥ ನಮಗೆ ಅಂಕಿಅಂಶ ಗೊತ್ತಿಲ್ಲ ಅಂತಂದ್ರೆ ನಾಳೆ ನಮ್ಮ ಬರ್ತಕ್ಕಂಥ ಜನ್ರೇಷನ್ಗೆ ಅನ್ಯಾಯ ಆಗುತ್ತೆ. ಯಾವ ನಮ್ಮ ಸಹೋದರ ಜಾತಿಗೆ ಅನ್ಯಾಯ ಆಗೋದು ಬೇಡ, ನಮಗೂ ಅನ್ಯಾಯ ಆಗೋದು. ಈಗ ಇದು ಇದುವರೆಗೂ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾ ಇದ್ವಿ, ನಮ್ಮ ಸಹೋದರ ಜಾತಿ ನಾವು ಕೂಡ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾ ಇದ್ವಿ. ಒಂದು ತಂದೆಗೆ ನಾಲ್ಕು ಜನ ಮಕ್ಕಳು ಇರ್ತಾರಪ್ಪ, ಒಂದು ಸುಮಾರು ಒಂದು ನೂರು ವರ್ಷಗಳ ಕಾಲ ಒಂದೇ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾರೆ. ಅನಿವಾರ್ಯ ಅವ್ರು ಬೇರೆ ಹೋಗ್ಬೇಕಾದಾಗ ತಂದೆಗೆ ಏನಿದೆ, ಎಷ್ಟು ಆಸ್ತಿ ಇದೆ, ಅದು ಸಮಪಾಲ ಆಗ್ಬೇಕಲ್ಲ.
ಸಮಪಾಲ ಆಗ್ಬೇಕಲ್ಲ, ಅದು ಆಗ್ಬೇಕಂತಂದ್ರೆ ನಮಗೆ ಈ ಅಂಕಿಅಂಶ ಗೊತ್ತಾಗಬೇಕಲ್ಲ. ಅದರಿಂದ ತಾವು ದಯವಿಟ್ಟು ಏನು ನಾವು ಮುಖಂಡರು ಇಲ್ಲಿ ನಮ್ಮ ಎಲ್ಲ ಛಲವಾದಿ ಮುಖಂಡರು ಬಂದಿದ್ದಾರೆ, ಹೊಲೆಯರ ಜಾತಿಯವರೆಲ್ಲ ಮುಖಂಡರು ಬಂದಿದ್ದೀರಿ. ತಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ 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 ಕೇರಿಗಳಲ್ಲಿ ನೀವು ಏನು ಜಾತಿಗಳು ಇದುವರೆಗೂ ನಮೂದಿಸ್ಕೊಂಡಿದ್ದೀರೋ ಅದರ ಪಕ್ಕದಲ್ಲಿ ನೀವು ಹೊಲೆಯರು, ಹೊಲೆಯ ಅಂತ ನಮೂದು ಮಾಡಿದ್ರೆ ನಮಗೆ ಸ್ಪಷ್ಟವಾದಂಥ ನ್ಯಾಯ ಸಿಗುತ್ತೆ, ಸಿಗೇ ಸಿಗುತ್ತೆ ಅಂತಕ್ಕಂಥ ಭಾವನೆಯಿಂದ ನಿಮ್ಮೆಲ್ಲರಿಗೂ ಇದು ಮನವರಿಕೆ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದೇ ಒಂದು ಏಕೈಕ ಉದ್ದೇಶದಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು.